ತರಕಾರಿನ ಮಾಡೋ ರೀತಿಯಲ್ಲಿ ಮಾಡಿದ್ರೆ ಅದು ನಾನ್ ವೆಜ್ನ ಕೂಡ ಮೀರ್ಸುತ್ತಂತೆ. ಸೊ ಹಾಗಿತ್ತು ಇವತ್ತಿನ ನಮ್ಮ ಮೆಂತ್ಯ ಬಾತ್ ರೆಸಿಪಿ. ಆತ್ಮ ನಮಸ್ತೆ, welcome back to my daily cooking vlogs. ನಾನಿವತ್ತು ಬೆಳಿಗ್ಗೆ ತಿಂಡಿಗೆ ಏನ್ ಮಾಡಿದ್ದೆ ಅಂತ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಪ್ಯಾನ್ಗೆ ಒಂದ್ ಸ್ವಲ್ಪ ಎಣ್ಣೆನ ಹಾಕೊಂಡು, ಎಣ್ಣೆ ಕಾದ್ಮೇಲೆ ಒಂದ್ ಎರಡು ಪಲಾವ್ ಎಲೆ, ಒಂದ್ ಸ್ವಲ್ಪ ಚಕ್ಕೆ, ಒಂದ್ ಎರಡು ಲವಂಗ, ಒಂದ್ ಮರಾಠಿ ಮೊಗ್ಗು, ಒಂದ್ ಅನಾನಸ್ ಹೂವು, ಒಂದ್ ಲವಂಗ, ಒಂದ್ ಸ್ವಲ್ಪ ಶಾಜೀರ ಹಾಕೊಂಡು ಬಾಡಿಸ್ಕೊಳ್ಬೇಕು. ಇನ್ನ ಅದಕ್ಕೆ ಒಂದ್ ಅರ್ಧ ಈರುಳ್ಳಿನ ಕಟ್ ಮಾಡ್ಕೊಂಡಿರುವಂತದ್ದು ಹಾಕೊಂಡಿದೀನಿ. ಒಂದ್ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಒಂದ್ 4 ಖಾರದ ಮೆಣಸಿನ್ಕಾಯಿನ ಕೂಡ ಹಾಕೊಂಡಿದೀನಿ. ಇದಕ್ಕೆ ಒಂದ್ ಸ್ವಲ್ಪ ಗೋಡಂಬಿನ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದೀನಿ. ಈಗ ಒಂದ್ ಮಿಕ್ಸರ್ ಜಾರ್ಗೆ ಒಂದ್ ಸ್ವಲ್ಪ ಒಂದ್ ಕಾಲ್ ಭಾಗದಷ್ಟು ಕಾಯಿನ ಹಾಕೊಂಡಿದೀನಿ, ಕಟ್ ಮಾಡ್ಕೊಂಡಿರುವಂತ ಕಾಯಿನ. ಇನ್ನ ಅರ್ಧ ಈರುಳ್ಳಿ, ಹಸಿ ಈರುಳ್ಳಿ ಹಾಕೊಂಡಿದೀನಿ. ಅದಕ್ಕೆ ಒಂದ್ ರೆಡಿ ಆಗುವಷ್ಟು ಬೆಳ್ಳುಳ್ಳಿ, ಒಂದ್ ಇಂಚ್ ಆಗುವಷ್ಟು ಶುಂಠಿ, ಒಂದ್ 8 ಹಸಿರು ಮೆಣಸಿನ್ಕಾಯಿ ಹಾಕಿದೀನಿ, ಒಂದ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಮತ್ತೆ ಟೊಮ್ಯಾಟೊ. ಇನ್ನ ಇಲ್ಲಿ ತೊಳೆದಿಟ್ಟಿರುವಂತ ಕೊತ್ತಂಬರಿ ಮತ್ತೆ ಪುದೀನಾನ ಸೇರಿಸ್ಕೊಳ್ತಾ ಇದ್ದೀನಿ. ನಾವಾಗ್ಲೇ ಫ್ರೈ ಮಾಡ್ಕೊಂಡಿದ್ದಂತ ಮಸಾಲಾ ಪದಾರ್ಥಗಳನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಸೊ ಈಗ ಈ ಜಾರ್ಗೆ ಅದನ್ನು ಆಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದೇ ಜಾರ್ಗೆ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನ ಸೇರಿಸ್ಕೊಂಡು ಇನ್ನ ಇದನ್ನ ಫೈನ್ ಪೇಸ್ಟ್ ಮಾಡ್ಕೊಂಡ್ ಬರ್ಬೇಕು. ಸೊ ಈಗ ನಾವು ಪ್ಯಾನ್ ಇಟ್ಟಿದ್ವಲ್ಲ, ಅದೇ ಪ್ಯಾನ್ಗೆನೆ ಒಂದ್ ಸ್ವಲ್ಪ ತುಪ್ಪನ ಹಾಕೊಳ್ತಾ ಇದೀನಿ. ತುಪ್ಪ ಕಾಯ್ಬೇಕು. ಇಲ್ಲಿ ತುಪ್ಪ ಇಲ್ಲ ಎಣ್ಣೆ ಏನ್ ಬೇಕಾದ್ರೂ ಹಾಕೊಳ್ಬೋದು. ನಾನೊಂದು 3 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದೀನಿ, ಮತ್ತೆ ಒಂದ್ ಸ್ವಲ್ಪ ಎಣ್ಣೆ ಕೂಡ ಹಾಕೊಂಡಿದೀನಿ. ಇಲ್ಲಿ ತುಪ್ಪ ಒಂದ್ ಸ್ವಲ್ಪ ಕಾದ್ಮೇಲೆ ಅದಕ್ಕೆ 2 ಪಲಾವ್ ಎಲೆ, ಒಂದ್ ಅನಾನಸ್ ಹೂವು, ಒಂದ್ 3 ಏಲಕ್ಕಿ, ಒಂದ್ ಮರಾಠಿ ಮೊಗ್ಗು, ಒಂದ್ ಲವಂಗ ಇಷ್ಟನ್ನು ಹಾಕೊಂಡು ಒಂದ್ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಇನ್ನ ಇದಕ್ಕೆ ಒಂದ್ ಸ್ವಲ್ಪ ಸೋಂಪನ್ನ ಕೂಡ ಸೇರಿಸ್ಕೊಂಡಿದೀನಿ. ಇದೆಲ್ಲ ಆ ಫ್ರಾಗ್ನೆನ್ಸ್ ಬಿಡೋವರೆಗೂ ಒಂದ್ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಅದಾದ್ಮೇಲೆ ಇಲ್ಲಿ ಒಂದ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನ ಕೂಡ ಸೇರಿಸ್ತಾ ಇದೀನಿ. ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಬಾಡಿಸ್ಕೊಳ್ಬೇಕು. ಈರುಳ್ಳಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದು ಈರುಳ್ಳಿ ಫ್ರೈ ಆಗ್ಲಿ, ಅಷ್ಟರಲ್ಲಿ ನಾವು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಎತ್ತಿಟ್ಟಿದ್ದೆ. ಸೊ ಆ ಮೆಂತ್ಯ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದಕ್ಕೆ ಸೇರ್ಸೋಣ. ಮೆಂತ್ಯ ಸೊಪ್ಪು ಇಲ್ಲಿ ನೋಡೋದಕ್ಕೆ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇದೆ, ಆದ್ರೆ ಹಾಕಿದ್ರೆ ಅದ್ ಎಣ್ಣೆಯಲ್ಲಿ ಬಾಡ್ಸಿದ್ರೆ ತುಂಬಾನೇ ಕಮ್ಮಿ ಆಗೋಗುತ್ತೆ. ಸೊ ಇಲ್ಲಿ ಮೆಂತ್ಯ ಸೊಪ್ಪು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ತೊಳೆದು ಇಟ್ಟಿರುವಂತ ಒಂದ್ ಸ್ವಲ್ಪ ಬಟಾಣಿಗಳನ್ನ ತಗೊಂಡಿದ್ದೀನಿ. ಆ ಬಟಾಣಿನ ಸೇರಿಸ್ಕೊಳ್ಬೇಕು.
ಈಗ ಅಷ್ಟರಲ್ಲಿ ನಾವಾಗಲೇ ಏನು ಮಿಕ್ಸರ್ ಜಾರ್ಗೆ ಹಾಕೊಂಡಿದ್ವಲ್ಲ ಅದನ್ನ ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ. ಇನ್ನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಮಸಾಲೆ ತರ್ತರಿಯಾಗಿರಬಾರ್ದು, ಫುಲ್ ನೀಟಾಗಿ ಫೈನ್ ಪೇಸ್ಟ್ ಆಗಿರಬೇಕು. ಅದನ್ನ ಈಗ ಪ್ಯಾನ್ಗೆ ಹಾಕೊಂಡು ಒಂದು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಈಗ ಈ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಬೋದು. ನಾವು ಈಗಾಗಲೇ ಮಿಕ್ಸರ್ ಜಾರ್ಗೆ ಒಂದು ಟೊಮ್ಯಾಟೊನ ಹಾಕಿದ್ವಿ. ಸೊ ಇಲ್ಲಿ ಇನ್ನ ಒಂದು ಟೊಮ್ಯಾಟೊ ತಗೊಳ್ತಾ ಇದ್ದೀನಿ. ಟೋಟಲ್ 2 ಟೊಮ್ಯಾಟೊ ತಗೊಳ್ತಾ ಇದ್ದೀನಿ. ಟೊಮ್ಯಾಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ಬೇಕು. ಸೊ ಆ ಮಸಾಲೆ ಜೊತೆನೆ ಟೊಮ್ಯಾಟೊ ಕೂಡ ಮೆತ್ತಗಾಗುತ್ತೆ. ಈ ಟೈಮಲ್ಲೇ ಟೊಮ್ಯಾಟೊನ ಕೂಡ ಹಾಕೊಳ್ಳೋಣ. ಇದು ಮಸಾಲೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ, ಅಲ್ಲಿವರೆಗೂ ಒಂದು ಸ್ವಲ್ಪ ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಈಗ ಇಲ್ಲಿ ಮಸಾಲೆ ಎಣ್ಣೆ ಬಿಟ್ಟಿದೆ. ಈ ಟೈಮಲ್ಲಿ ನಾವು ಅಕ್ಕಿನ ಸೇರಿಸ್ಬೋದು. ನಾನಿಲ್ಲಿ ಸ್ವಲ್ಪ ಒಂದು ಅರ್ಧ ಪಾವ್ ಆಗುವಷ್ಟು ಜೀರಾ ರೈಸ್ನ ತಗೊಂಡಿದ್ದೀನಿ. ಇನ್ನು 1.25 ಪಾವಾಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ, ನಾರ್ಮಲ್ ರೈಸು. ಸೊ ಎರಡನ್ನೂ ನೀಟಾಗಿ ತೊಳೆದು ಇದಕ್ಕೆ ಸೇರಿಸ್ಕೊಳ್ಳೋಣ. ಇಲ್ಲಿ ಅಕ್ಕಿನ ಹಾಕಿದ್ಮೇಲೆ ನಾನೊಂದು 2-3 ನಿಮಿಷ ಅಕ್ಕಿನ ಮಸಾಲೆ ಜೊತೆ ಹುರ್ಕೊಂಡಿದ್ದೀನಿ. ಸೊ ಇವಾಗ ನಮಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕು ಅಷ್ಟನ್ನ ಹಾಕೊಳ್ಬೇಕಾಗತ್ತೆ. ನಾನಿಲ್ಲಿ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆ ಮೆಜರ್ಮೆಂಟ್ ಅಲ್ಲಿ ತಗೊಳ್ತಾ ಇದ್ದೀನಿ. ಸಪೋಸ್ ನಿಮ್ಗೆ ಇನ್ನೂ ಸ್ವಲ್ಪ ಉದ್ರುದ್ರಾಗ್ ಬೇಡ, ಇನ್ನೊಂದ್ ಸ್ವಲ್ಪ ಅನ್ನ ಮುದ್ದೆ ಬೇಕು ಅಂತಂದ್ರೆ ನೀವು ಇನ್ನೊಂದು ಕಾಲ್ ಗ್ಲಾಸು ಇಲ್ಲ ಒಂದ್ ಅರ್ಧ ಗ್ಲಾಸು ನೀರ್ನ ಹೆಚ್ಚಿಗೆ ಹಾಕೊಳ್ಬೋದು. ಇನ್ನು ಇಲ್ಲಿ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಹಾಕೊಳ್ಳೋದು. ಇನ್ನು ಅದಕ್ಕೆ ಒಂದ್ 2-3 ಸ್ಪೂನ್ ಹಾಕುವಷ್ಟು ತುಪ್ಪನ ಸೇರಿಸ್ಕೊಂಡು ಕುಕ್ಕರ್ನ ಮುಚ್ಚಿದ್ರೆ ಅಲ್ಲಿಗೆ ಮೆಂತ್ಯ ಬಾತ್ ರೆಸಿಪಿ ರೆಡಿ ಆಗುತ್ತೆ. ಅಂಡ್ ಟೇಸ್ಟ್ ಮಾತ್ರ ತುಂಬಾನೇ ಎಕ್ಸಲೆಂಟ್ ಆಗಿರುತ್ತೆ. ಈ ತರ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಮ್ ಜೇನು ಸ್ಕೂಲಲ್ಲಿ ಜಾಕ್ ಫ್ರೂಟ್ ಡೇ ಮಾಡಿದ್ರು. ಸೊ ಅವಾಗ ತಂದಿದ್ದ ಹಳಸಿನ ಹಣ್ಣು ಇನ್ನೂ ಒಂದ್ ಸ್ವಲ್ಪ ಹಾಗೆ ಇತ್ತು. ಹಳಸಿನ ಹಣ್ಣು ತಿಂದು ತಿಂದು ಹಾಗೆ ಬೇಜಾರಾಗಿತ್ತು. ಸೊ ಅದಕ್ಕೋಸ್ಕರ ಈಗ ಹಳಸಿನ ಹಣ್ಣು ಒಂದಿಷ್ಟು ಮಿಕ್ಕಿತ್ತು. ಸೊ ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬೀಜ ಎಲ್ಲ ತೆಗ್ದಾಕಿ ಅದಕ್ಕೆ ಒಂದ್ ಸ್ವಲ್ಪ ತುರ್ದಿರೋಂಥ ಬೆಲ್ಲ ಮತ್ತೆ ತುರ್ದಿರೋಂಥ ಕಾಯಿ ತುರಿನ ಸೇರಿಸ್ತಾ ಇದೀನಿ. ಈ ರೀತಿ ಮಾಡ್ಕೊಂತೀನಿ ನೋಡಿ ಒಂದ್ಸತಿ, ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ನಮ್ಮನೇಲಿ ಇದು ಒಂದ್ ಸ್ವಲ್ಪ ಹಾರ್ಟ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಇನ್ನ ಇದ್ರ ಜೊತೆಗೆ ಆಸ್ ಯೂಶುವಲ್ ಪಲಾವ್ ಅಂತಂದ್ರೆ ಕುಕುಂಬರ್ ಇರಲೇಬೇಕು, ಸೌತೆಕಾಯಿನ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಕುಕ್ಕರ್ ಪ್ರೆಷರ್ ಕೂಡ ಬಿಟ್ಟಿತ್ತು.
ಅಂಡ್ ಎಸ್, ಪರ್ಫೆಕ್ಟ್ ಆಗಿದೆ. ಈಗ ಟೇಸ್ಟಿಂಗ್ ಟೈಮ್. ಮೆಂತ್ಯ ಬಾತ್ ಮಾತ್ರ ತುಂಬಾನೇ ಚೆನ್ನಾಗಿ ಬಂದಿತ್ತು. ತರಕಾರಿಲೇ ನಾವು ಮಾಡೋ ರೀತಿ ಮಾಡಿದ್ರೆ ಅದು ನಾನ್ ವೆಜ್ನ ಕೂಡ ಮೀರ್ಸುತ್ತಂತೆ. ಸೊ ಹಾಗಿತ್ತು ಇವತ್ತಿನ ನಮ್ಮ ರೆಸಿಪಿ. ಇನ್ನ ಬಾತ್ಗಳನ್ನ ತುಂಬಾ ರೀತಿಗಳಲ್ಲಿ ಮಾಡ್ಬೋದು. ಅಂಡ್ ನಮ್ಮ ಮನೇಲಿ ತುಂಬಾನೇ ರಿಪೀಟ್ ಆಗುವಂತ ಮೆಂತ್ಯ ಬಾತ್ ರೆಸಿಪಿ ಅಂದ್ರೆ ಅದು ಇದೆ. ಟೇಸ್ಟ್ ಮಾತ್ರ ತುಂಬಾನೇ ಎಕ್ಸಲೆಂಟ್ ಆಗಿರುತ್ತೆ. ಇದ್ರ ಜೊತೆ ರಾಯ್ತಾ ಕೂಡ ಒಳ್ಳೆ ಕಾಂಬಿನೇಷನ್. ಇಲ್ಲ ಈ ರೀತಿ ಸ್ಯಾಲೆಡ್ಸ್ ಜೊತೆ ಕೂಡ ಸರ್ವ್ ಮಾಡ್ಬೋದು. ಇದನ್ನ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತೋ, ಲಂಚ್ ಬಾಕ್ಸ್ ತಗೊಂಡು ಹೋಗೋದಕ್ಕೂ ಅಷ್ಟೇ ಪರ್ಫೆಕ್ಟ್ ಆಗಿರುತ್ತೆ. ನನ್ನ ಇವತ್ತಿನ ಬ್ರೇಕ್ಫಾಸ್ಟ್ ಈ ರೀತಿಯಾಗಿತ್ತು. ಯಾರಾದರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇರೋರಾಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗಾಗಿ ನನ್ನ ಎಲ್ಲಾ ವಿಡಿಯೋ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾವು ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care and stay tuned, keep smiling.